ನಮ್ಮ ಮೆಟ್ರೋ ಸ್ಟೇಷನ್ಗಳಲ್ಲಿ ಒಂದಿಲ್ಲೊಂದು ಸಮಸ್ಯೆ. Parking ವ್ಯವಸ್ಥೆ ಇಲ್ಲ, Ticket ಕೊಡೋದಕ್ಕೆ ಸಿಬ್ಬಂದಿನೇ ಇಲ್ಲ. ಅನ್ಕೊಂಡ ಹೊತ್ತಿಗೆ ಸ್ಥಳ ತಲುಪಬಹುದು ಅಂತ ಬಂದವರು ನಿಲ್ದಾಣದಲ್ಲೇ ಪರದಾಡ್ತಿದ್ದಾರೆ. ಮಾರುದ್ದ ಕ್ಯೂ ನಿಂತಿದ್ದಾರೆ. ಪ್ರಯಾಣಿಕರ ದಂಡೆ ಕಾಯ್ತಿದೆ. ಬೇಗನೆ ಸಂಚಾರ ಮಾಡಬಹುದು ಅಂತ ಮೆಟ್ರೋ ಹತ್ತಲು ಬಂದವರು ನಿಲ್ದಾಣದಲ್ಲೇ ಪರದಾಡ್ತಿದ್ದಾರೆ. Parking ವ್ಯವಸ್ಥೆ ಇಲ್ಲ, Ticket ಕೊಡಲು ಸಿಬ್ಬಂದಿ ಇಲ್ಲ. ನಮ್ಮ ಮೆಟ್ರೋ ವಿರುದ್ಧ ವಿದ್ಯಾರ್ಥಿಗಳು, ಪ್ರಯಾಣಿಕರು ಕಿಡಿ. ಯೆಲ್ಲೋ ಲೈನ್ ಮೆಟ್ರೋ ಸ್ಟೇಷನ್ಗಳಲ್ಲಿ ಹತ್ತಾರು ಸಮಸ್ಯೆ ಇದೆ. ಆರ್ವಿ ರೋಡ್ ಟು ಬೊಮ್ಮಸಂದ್ರ ಮಾರ್ಗದ ಹದಿನಾರು ಸ್ಟೇಷನ್ಗಳ ಪೈಕಿ ಐದರಲ್ಲಿ Parking ವ್ಯವಸ್ಥೆ ಇಲ್ಲ. ಗ್ರೀನ್ ಮತ್ತು ಪರ್ಪಲ್ ಲೈನ್ನ ಹದಿನೆಂಟು ಸ್ಟೇಷನ್ಗಳಲ್ಲೂ Parking ವ್ಯವಸ್ಥೆ ಇಲ್ಲ. ಇದರಿಂದಾಗಿ ಅಕ್ಕಪಕ್ಕದ ಮನೆ, ಅಂಗಡಿಗಳ ಮುಂದೆ ವಾಹನಗಳನ್ನ ನಿಲ್ಲಿಸುವಂತಾಗಿದೆ. ಆದರೆ ಅವರು ವಾಹನಗಳನ್ನ ಪಂಕ್ಚರ್ ಮಾಡ್ತಾರಂತೆ.
ಇಲ್ಲಿ ಇವರು ಬರೀ ಅವ್ರ ಸಿಬ್ಬಂದಿಗೆ ಮಾತ್ರ ಅಂತ ಬೋರ್ಡ್ ಹಾಕೊಂಡಿದ್ದಾರೆ. ಇದು ಭಾಳ ಅವೈಜ್ಞಾನಿಕ ಮತ್ತು ತಪ್ಪು ಕೂಡ. ಹಾಗಾಗಿ ನನ್ನ ಒತ್ತಾಯ ಇಷ್ಟೇ, ಇಲ್ಲಿ ಮೆಟ್ರೋ ಪ್ರಯಾಣಿಕರಿಗೆ ಯಾವುದೇ ಸ್ಟೇಷನಲ್ಲಾಗಲಿ ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು. ನೌಕರರು ನೆಕ್ಸ್ಟು, ಪಬ್ಲಿಕ್ಸೇ ಫಸ್ಟು, ಪೇ ಮಾಡೋರು ಪಬ್ಲಿ ಪಬ್ಲಿಕ್ಕು.
ನಮ್ಮ metro purple line Challaghatta to white ಫೀಲ್ಡ್ನ ಕೆಲ ಮೆಟ್ರೋ ಸ್ಟೇಷನ್ಗಳಲ್ಲಿ ಮೆಟ್ರೋ Ticket ಪಡೆಯೋದಕ್ಕೆ ಅರ್ಧ ಗಂಟೆ ಕಾಯಬೇಕು. Ticket ಕೊಡೋದಕ್ಕೆ ಸಿಬ್ಬಂದಿನೇ ಇಲ್ವಂತೆ. ಲಿಫ್ಟ್ ವರ್ಕ್ ಆಗ್ತಿಲ್ಲ, ಎಸ್ಕಲೇಟರ್ ಕೈ ಕೊಟ್ಟಿದ್ಯಂತೆ. ಹದಿನೈದು ನಿಮಿಷದ ಪ್ರಯಾಣಕ್ಕೆ ಒಂದೂವರೆ ಗಂಟೆ ಆಗ್ತಿದ್ಯಂತೆ. ಇನ್ನು ಬಿಎಂಆರ್ಸಿಎಲ್ ಮಾತ್ರ ಎಲ್ಲ ಸರಿಪಡಿಸ್ತೀವಿ ಅಂತಿದೆ.
ಎಲ್ಲ ಮೊಬೈಲ್ ಆ್ಯಪ್ಸ್ಗಳಲ್ಲಿ ನಿಮಗೆ ಕ್ಯೂ ಆರ್ Ticket ಪಡೆದು ನೀವು ಅಲ್ಲಿ ನಿಂತ್ಕೊಳ್ಳೋಂಥ ಪ್ರಮೇಯ ಬರಲ್ಲ ಅಂತ. ಸೊ ಕ್ಯೂ ಆರ್ Ticket ಪ ನಿಮ್ಮಲ್ಲಿ ಆ್ಯಪಲ್ಲಿ ನೀವು ತೊಗೊಂಡ್ರೆ ನೀವು ನಿಂತ್ಕೊಳ್ಳೋಂಥ ಪ್ರಮೇಯನೇ ಬರೋದಿಲ್ಲ ಟೋಕನ್. ಹಾಂ ಇವಾಗ ಇವಾಗಿನ ಲೆಕ್ಕದ ಪ್ರಕಾರ ಸುಮಾರು ಹದಿನೈದು ಸ್ಟೇಷನ್ಗಳಲ್ಲಿ ಹತ್ತು ಸ್ಟೇಷನಲ್ಲಿ ಅದು ಕೆಲಸ ಮಾಡಬೇಕು. ಅದರಲ್ಲಿ ಎರಡು ಸ್ಟೇಷನ್ನು ಅಂದರೆ ಹೊಸ್ಕೂರು ರೋಡು ಮತ್ತು ಬಟ್ಟೆದ ಅಗ್ರಹಾರದಲ್ಲಿ ಸ್ವಲ್ಪ ಅಲ್ಲಿ ಜಾಗ ಕಡಿಮೆ ಇರೋದ್ರಿಂದ ಅದನ್ನು ಯೋಚನೆ ಮಾಡ್ತಾಯಿದ್ದೀವಿ.
ನಮ್ಮ ಮೆಟ್ರೋವನ್ನೇ ಲಕ್ಷಾಂತರ ಪ್ರಯಾಣಿಕರು ಅವಲಂಬಿಸಿದ್ದಾರೆ. ಆದರೆ ಮೂಲ ಸೌಕರ್ಯ ಕಲ್ಪಿಸುವ ಬಗ್ಗೆ ಬಿಎಂಆರ್ಸಿಎಲ್ ಇನ್ನಷ್ಟು ಗಮನ ಹರಿಸಬೇಕಿದೆ. Kiran Surya, T V nine, Bengaluru.